Hi friends, welcome to techsanthu Kannada YouTube channel. ಇವತ್ತಿನ ವಿಡಿಯೋದಲ್ಲಿ ಆನ್ಲೈನಲ್ಲಿ ಬಸ್ ಪಾಸ್ಗೆ ಯಾವ ರೀತಿ ಅರ್ಜಿ ಹಾಕೋದು ಅಂತ ಈ ವಿಡಿಯೋದ ಮುಖಾಂತರ ತಿಳಿಸ್ಕೊಡ್ತೀವಿ ಬನ್ನಿ. ಆ್ಯಕ್ಚುಲಿ ಇದು 1ರಿಂದ 10ನೇ ತರಗತಿವರೆಗೆ ಯಾವ ರೀತಿ ಬಸ್ ಪಾಸ್ಗೆ ಅರ್ಜಿ ಹಾಕೋದು ಅಂತ ತಿಳಿಸ್ಕೊಡ್ತೀನಿ. ಮತ್ತು PUC ಅವ್ರಿಗೆ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ, ಅದರಿಂದ ಅದನ್ನು ಬೇರೆ ಬೇರೆ ವಿಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಸೊ ಇದು 1 to 10th ಯಾವ ರೀತಿ ಪಾಸ್ಗೆ ಅರ್ಜಿ ಹಾಕೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ವೆಬ್ ಬ್ರೌಸರ್ನ ಓಪನ್ ಮಾಡಿ ಬ್ರೌಸರಲ್ಲಿ ಸೇವಾ ಸಿಂಧು ಪೋರ್ಟಲ್ ಅಂತಲೇ ಸರ್ಚ್ ಮಾಡಬೇಕು. ಬರೀ ಸೇವಾ ಸಿಂಧು ಅಂತ ಸರ್ಚ್ ಮಾಡಿದ್ರೆ ಬರಲ್ಲ, ಸೇವಾ ಸಿಂಧು ಪೋರ್ಟಲ್ ಅಂತ ಸರ್ಚ್ ಮಾಡಿಕೊಂಡು ಅದ್ರ ಮುಖಾಂತರ ನೀವು ಬಸ್ ಪಾಸ್ಗೆ ಅರ್ಜಿನ ಹಾಕಬೇಕಾಗತ್ತೆ. ಸೊ ನಾನು ಇವಾಗ ಏನು ಸರ್ಚ್ ಮಾಡಿದ್ದೀನಿ ಅದೇ ರೀತಿ ಸರ್ಚ್ ಮಾಡಿಕೊಂಡು ಅದರಲ್ಲಿ ಮೊದಲನೇ ಆಪ್ಷನ್ ಕರ್ನಾಟಕ ಸೇವಾ ಸಿಂಧು ಪೋರ್ಟಲ್ ಅನ್ನೋ ಆಪ್ಷನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಇದು ನಾನು ಇವಾಗ ನಿಮಗೆ ಅದರಲ್ಲಿ ಸೆಕೆಂಡ್ನೇ option KSRTC bus student bus pass for KSRTC option ಇದೆಯಲ್ಲ, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಇದು ಆಲ್ರೆಡಿ ರಿಜಿಸ್ಟರ್ಡ್ ಆಗಿರೋ ಅಂತ ಅಕೌಂಟನ್ನು ಲಾಗಿನ್ ಮಾಡಿ ಬಸ್ ಪಾಸ್ಗೆ ಯಾವ ರೀತಿ ಅರ್ಜಿ ಹಾಕೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ಯಾವ ರೀತಿ ಅಂತಪ್ಪ ಅಂದರೆ ನಿಮ್ಮ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ OTPನ ತಗೊಂಡು, ಸೊ ಬಂದಂಥ OTPನ ಎಂಟ್ರಿ ಮಾಡಿ ಕ್ಯಾಪ್ಚನ ಎಂಟ್ರಿ ಮಾಡಿ ಸೊ ಲಾಗಿನ್ ಮಾಡ್ಕೊಳ್ಳೋದು. ಇದು ಆಲ್ರೆಡಿ ಹೋದ ವರ್ಷ ಬಸ್ ಪಾಸ್ ಹಾಕಿದವ್ರಿಗೆ ಆ ಥರದವ್ರಿಗೆ ಹೆಲ್ಪ್ ಆಗುತ್ತೆ. ಇನ್ ಕೇಸ್ ನೀವು OTP ಹಾಕಿ ಜನ್ರೇಟ್ ಆಗಿ ಅದರಲ್ಲಿ ನಿಮ್ಮ ಅಕೌಂಟು ರಿಜಿಸ್ಟರ್ ಆಗಿಲ್ಲ ಅಂತಂದರೆ ನಿಮಗೆ ಮೇಲ್ಗಡೆ ಹೆಸರು ತೋರಿಸ್ತಾ ಇದೆ ನೋಡಿ, ಅಲ್ಲಿ ನಿಮ್ಮ ಹೆಸರು ರಿಜಿಸ್ಟರ್ ಆಗಿಲ್ಲ ಅಂತಂದರೆ ನೀವೇನು ಮಾಡಬೇಕಪ್ಪ ಅಂತಂದರೆ ಬೇರೆ ಫೋನ್ ನಂಬರ್ ಮುಖಾಂತರ ನೀವು ರಿಜಿಸ್ಟರ್ಡ್ ಆಗಿ ಬಸ್ ಪಾಸ್ಗೆ ಅರ್ಜಿ ಹಾಕಬೇಕಾಗುತ್ತೆ. ಸೊ ಅದು ಯಾವ ರೀತಿ ಅಂತ ಮುಂದೆ ವೀಡಿಯೋದಲ್ಲಿ ತಿಳಿಸ್ತೀನಿ ಬನ್ನಿ. ಇದನ್ನು ಎಕ್ಸಿಟ್ ಮಾಡಿ ಮತ್ತು ವೆಬ್ ಬ್ರೌಸರ್ನ ಓಪನ್ ಮಾಡಿ ಸೇವಾ ಸಿಂಧು ಪೋರ್ಟಲ್ ಅಂತ ಸರ್ಚ್ ಮಾಡ್ಕೊಳ್ಳಿ. ಸರ್ಚ್ ಮಾಡ್ಕೊಂಡ ನಂತರ ನಿಮಗೆ ಮೊದಲನೇ ಆಪ್ಷನ್ ಇದೆಯಲ್ಲ ಸೇವಾ ಸಿಂಧು ಪೋರ್ಟಲ್, ಕರ್ನಾಟಕ ಸೇವಾ ಸಿಂಧು ಪೋರ್ಟಲ್, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಇದರಲ್ಲಿ student bus passes KSRTC ಅಂತ ಇದೆಯಲ್ಲ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನಂತರ ಇಲ್ಲಿ ರಿಜಿಸ್ಟರ್ಡ್ here ಅಂತ ಇದೆಯಲ್ಲ ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ನಿಮಗೆ ಮಾರ್ಕ್ ಮಾಡಿ ತೋರಿಸ್ತೀನಿ ನೋಡಿ. ಇದು ಫಸ್ಟ್ ಟೈಮ್ ಬಸ್ ಪಾಸ್ ಹಾಕೋರಿಗೆ ಯಾವ ರೀತಿ ರಿಜಿಸ್ಟರ್ ಮಾಡೋದಂತ, ಮುಂಚೆ ಹಾಕಿದ್ದು ಆಲ್ರೆಡಿ ರಿಜಿಸ್ಟರ್ಡ್ ಆಗಿರೋರಿಗೆ. ಸೊ ಇಲ್ಲಿ ನಿಮ್ಮ ಫೋನ್ ನಂಬರ್ನ ಎಂಟ್ರಿ ಮಾಡಿ ಆ ಫೋನ್ ನಂಬರು ರಿಜಿಸ್ಟರ್ ಆಗಿದೆಯಾ ಇಲ್ವಾ ಅಂತ ಒಂದು ಸಲ ಚೆಕ್ ಮಾಡ್ಕೋಬೋದು. ರಿಜಿಸ್ಟರ್ ಆಗಿದ್ದರೆ ಅದು ನಿಮ್ಮ ಹೆಸರಲ್ಲೇ ಇದ್ದರೆ ಬಸ್ ಪಾಸ್ ತೊಗೊಳುತ್ತೆ, ಇಲ್ಲ ಅದು ರಿಜಿಸ್ಟರ್ ಆಗಿಲ್ಲ ಬೇರೆ ಫೋನ್ ನಂಬರ್ ಇದೆ ಅಂತಂದರೆ ನೀವು ಹೊಸದಾಗಿ ಯಾವ ರೀತಿ ಬೇರೆ ನಂಬರ್ನ ಚೇಂಜ್ ಮಾಡಿ ನಿಮ್ಮ ಹೆಸರಲ್ಲಿ ಬಸ್ ಪಾಸ್ನ ಹಾಕ್ಬೋದು ಅಂತ ತಿಳಿಸ್ಕೊಡ್ತೀನಿ. ಸೊ ಈ ರೀತಿ ಮೊಬೈಲ್ ನಂಬರ್ ಹಾಕಿದ ತಕ್ಷಣ ನಿಮಗೆ ಅದು ರಿಜಿಸ್ಟರ್ ಆಗಿದೆಯಾ ಇಲ್ವಾ, ರಿಜಿಸ್ಟರ್ ಆಗಿಲ್ಲ ಅಂದರೆ ಇಲ್ಲ ಅಂತ ತೋರಿಸುತ್ತೆ. ಸೊ ರಿಜಿಸ್ಟರ್ ಆಗಿದೆ, ಜಸ್ಟ್ OTP generate ಆಗಿಬಿಡುತ್ತೆ. ಸೊ ಇದು ರಿಜಿಸ್ಟರ್ ಆಗಿಲ್ಲ. ಸೊ ಅದರಿಂದ ನಾನು ಏನು ಮಾಡ್ತೀನಪ್ಪ ಅಂತಂದರೆ ಓಕೆ ಕೊಟ್ಟು ನಾನು ಹೊಸದಾಗಿ ಅಕೌಂಟನ್ನು ಕ್ರಿಯೇಟ್ ಮಾಡ್ತೀನಿ ಬಸ್ ಪಾಸಿಗೆ. ಸೊ ಇಲ್ಲಿ ಮಾರ್ಕ್ ಮಾಡ್ತೀನಿ ನೋಡಿ, ಅಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗತ್ತೆ ಹೊಸದಾಗಿ ಅಕೌಂಟನ್ನು ಕ್ರಿಯೇಟ್ ಮಾಡ್ಕೊಳ್ಳೋಕ್ಕೆ ಸೇವಾ ಸಿಂಧುನಲ್ಲಿ ಬಸ್ ಪಾಸಿಗೆ. ಸೊ ಆ ನ್ಯೂ ರಿಜಿಸ್ಟರ್ಡ್ ಅಂತ ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿಯಾದ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇಲ್ಲಿ ನಿಮ್ಮ ಆಧಾರ್ ನಂಬರು, ಕ್ಯಾಪ್ಚನ ಹಾಕಿ ನೆಕ್ಸ್ಟ್ ಅನ್ನೋ ಬಟನ್ನ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ನಿಮಗೆ ಆಧಾರ್ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಆ OTPನ ಎಂಟ್ರಿ ಮಾಡ್ಕೊಳ್ಳಿ. ಸೊ ನಿಮಗೇನಪ್ಪ ಅಂತಂದರೆ ಆಧಾರ್ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ನೇ ಬಸ್ ಪಾಸ್ ಕೊಡಬೇಕು ಅಂತ ಏನಿಲ್ಲ. ಸೊ ನೀವು ಆಲ್ಟರ್ನೇಟ್ ರಿಜಿಸ್ಟರ್ಡ್ ಆಗಿಲ್ಲದೆ ಇರೋ ಮೊಬೈಲ್ ನಂಬರ್ನು ನೀವು ಕೊಡ್ಬೋದು. ಸೊ ಇವಾಗ OTP ತಪ್ಪು ಅನಿಸುತ್ತೆ, ಮತ್ತು ಇನ್ನೊಂದು ಸಲ OTPನ ಎಂಟ್ರಿ ಮಾಡಿ ಕಂಟಿನ್ಯೂನ ಕೊಡ್ತೀನಿ. ಸೊ ಆ್ಯಕ್ಚುಲಿ ಇದು ಹೊಸದಾಗಿ ಅಕೌಂಟ್ ಕ್ರಿಯೇಟ್ ಮಾಡೋದೂ ಆಗುತ್ತೆ, ಅಥವಾ ನಿಮ್ಮ ನಂಬರು ಬೇರೆಯವ್ರಿಗೆ ರಿಜಿಸ್ಟರ್ ಆಗಿದ್ದರೆ ನಿಮ್ಮ ನಂಬರ್ಗೆ ಯಾವ ರೀತಿ ತಗೋಬೋದು ಅಂತಲೂ ಇದು ರಿಜಿಸ್ಟರ್ಡ್ ಮಾಡ್ತಾ ಇರೋದು ನೀಟಾಗಿ ನೋಡ್ಕೊಳ್ಳಿ. ಸೊ ಬಂದಂಥ OTPನ ಎಂಟ್ರಿ ಮಾಡಿ ಕಂಟಿನ್ಯೂ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಿದ ನಂತರ ಒಂದು ಸೆಕ್ಯೂರಿಟಿ ಪಿನ್ನ ಜನ್ರೇಟ್ ಮಾಡ್ಕೊಳ್ಳಿ. ಅದು ಕಂಟಿನ್ಯೂಷನ್ ಇರಬಾರ್ದು, 1 2 3 4 ಆ ಥರ ಇರಬಾರ್ದು. ಸೊ ಯಾವ್ದಾದ್ರು ಆಲ್ಟರ್ನೇಟ್ ಆ ಥರನ ಕೊಟ್ಕೊಂಡು ಇಲ್ಲಿ ಅಲೋನ ಕೊಟ್ಟು, ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಆಲ್ರೆಡಿ ರಿಜಿಸ್ಟರ್ಡ್ ಆಗಿದ್ದರೆ ಅದನ್ನು ಬಿಟ್ಟು ಬೇರೆದು ಕೊಡ್ಬೋದು, ಅಥವಾ ಹೊಸದಾಗಿ ಎಲ್ಲೂ ರಿಜಿಸ್ಟ್ರೇ ಆಗಿಲ್ಲ ಅಂತ ಅಂದ್ರೂ ಇದಕ್ಕೆ ಕೊಡ್ಬೋದು. ಸೊ ನಾನು ಇದು ರಿಜಿಸ್ಟರ್ಡ್ ಆಗಿಲ್ಲದೆ ಇರೋದ್ರಿಂದ ನಾನು ಅದನ್ನು ಕೊಡ್ತಾಯಿದ್ದೀನಿ. ನೀವು ಪಾಸ್ವರ್ಡ್ನ ಎಂಟ್ರಿ ಮಾಡಿಕೊಂಡು ನಿಮ್ಗೆ ಯಾವ ರೀತಿ ಪಾಸ್ವರ್ಡ್ ಬೇಕು ಅದನ್ನು ಎಂಟ್ರಿ ಮಾಡಿಕೊಂಡು ಕ್ಯಾಪ್ಚನ ಎಂಟ್ರಿ ಮಾಡಿ get OTP means generate OTPನ ಕೊಡಿ. ಆ್ಯಕ್ಚುಲಾಗಿ OTP ಒಂದೇ ಸಲಿಗೆ ಸೆಂಡ್ ಆಗೋಲ್ಲ. ಸೊ ನೀವೇನು ಮಾಡಬೇಕಪ್ಪ ಅಂದರೆ ಸೆಂಡ್ ಮಾಡಿದ ತಕ್ಷಣ ಮತ್ತೆ ರೀಸೆಂಡ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಸೊ ಆವಾಗ ನಿಮಗೆ OTP generate ಆಗುತ್ತೆ. ಒಂದೇ ಸಲಿಗೆ OTP generate ಆಗೋಲ್ಲ. ಸೊ ಇನ್ ಕೇಸ್ ಅದರಲ್ಲಿ ಬರಲಿಲ್ಲ ಅಂದರೆ ಮತ್ತೆ ರೀಸೆಂಡ್ ಆಪ್ಷನ್ನ ಕೊಡಿ. ಅದರಲ್ಲೂ ಬರಲಿಲ್ಲ ಅಂದರೆ ನಿಮಗೆ ಇನ್ನೂ ಒಂದು ಸಲ ಆಪ್ಷನ್ ಇರುತ್ತೆ, ರೀಸೆಂಡ್ ಆಪ್ಷನ್ನು, ಅದನ್ನು ಕೊಟ್ಕೊಳ್ಳಿ. ಈ 3 ಸಲ ಆಪ್ಷನ್ ಇರುತ್ತೆ. 3 ಸಲ ಅಂದರೆ 2 ಸಲ ರೀಸೆಂಡು, ಮೊದಲನೇ ಸಲ ಮೇನ್ ಒಂದಿರುತ್ತೆ. ಸೊ ಅದನ್ನು ನೋಡಿಕೊಂಡು OTPನ ಜನ್ರೇಟ್ ಮಾಡ್ಕೊಳ್ಳಿ. ಸೊ ಮೊಬೈಲ್ ನಂಬರ್ ಸರಿಯಾಗಿ ಎಂಟ್ರಿ ಮಾಡಿದ್ದೀರಾ ಅಂತ. ಸೊ ನನಗೆ ಫಸ್ಟ್ ಟೈಮ್ ಬಂದಿಲ್ಲ, ಫಸ್ಟ್ ಟೈಮ್ ಮತ್ತು ಸೆಕೆಂಡ್ ಟೈಮ್ ಬಂದಿಲ್ಲ. ಈಗ ತರ್ಡ್ ಟೈಮ್ ಅಂದರೆ ರೀಸೆಂಟ್ 2 ಅಂತ ಇದೆಯಲ್ಲ, ಅದನ್ನೇ ಕ್ಲಿಕ್ ಮಾಡ್ಕೊಂಡು OTP ಬಂತು, ವ್ಯಾಲಿಡೇಷನ್ ಕೊಟ್ಟೆ. ಸೊ ಈ ರೀತಿ ಬರಬೇಕು ನಿಮಗೆ, you have successfully registered ಅಂತ. ಸೊ ಅದನ್ನು ಎಕ್ಸಿಟ್ ಮಾಡಿ. ಈಗೇನು ನೀವು ಮೊಬೈಲ್ ನಂಬರ್ ಕೊಟ್ಟು ರಿಜಿಸ್ಟರ್ ಆಗಿದ್ರಿ, ನಾಟ್ ಆಧಾರ್, ಆಧಾರ್ ಕೊಟ್ಟಿದ್ರಲ್ಲ ಅದೆಲ್ಲ, ನೀವು ಹೊಸ್ದಾಗಿ ಏನು ನಂಬರ್ ಕೊಟ್ಟಿರ್ತೀರ ಅದನ್ನು ಕೊಟ್ಕೊಂಡು ಮತ್ತು ಈಗೇನು ಪಾಸ್ವರ್ಡ್ ಕೊಟ್ರಿ ಆ ಪಾಸ್ವರ್ಡ್ನ ಎಂಟ್ರಿ ಮಾಡ್ಕೊಳ್ಳಿ. ಎಂಟ್ರಿ ಮಾಡಿಕೊಂಡು ಕ್ಯಾಪ್ಚರ್ನ ಎಂಟ್ರಿ ಮಾಡಿ ಸಬ್ಮಿಟ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ.
ಸೊ ಪಾಸ್ವರ್ಡ್ ತಪ್ಪು ಎಂಟ್ರಿ ಮಾಡಿದ್ದು ಅನಿಸುತ್ತೆ. ಸೊ ಮತ್ತು ಫೋನ್ ನಂಬರ್ನ ಎಂಟ್ರಿ ಮಾಡಿ, ಪಾಸ್ವರ್ಡ್ನ ಎಂಟ್ರಿ ಮಾಡಿ, ನಂತರ ಕ್ಯಾಪ್ಚನ ಎಂಟ್ರಿ ಮಾಡ್ಕೊಳ್ಳಿ. ಸೊ ಪಾಸ್ವರ್ಡ್ ಆದಷ್ಟು ಕರೆಕ್ಟಾಗಿ ಎಂಟ್ರಿ ಮಾಡ್ಕೊಳ್ಳಿ. ಎಂಟ್ರಿ ಮಾಡಿಕೊಂಡು ಕ್ಯಾಪ್ಚನ ಎಂಟ್ರಿ ಮಾಡಿ ಲಾಗಿನ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಿದ ನಂತರ ನಿಮಗೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇಲ್ಲಿ ವ್ಯೂ ಸರ್ವಿಸಸ್ ಕ್ಲಿಕ್ ಮಾಡಿಕೊಂಡು ನಿಮಗೆ bus pass KSRTC Karnataka State Road Transport Services ಅಂತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡಿಕೊಂಡು ನಿಮಗೆ ಇಲ್ಲಿ ಆಧಾರ್ ಅಥೆಂಟಿಕೇಷನ್ನ ಫಸ್ಟ್ ಮಾಡಬೇಕಾಗುತ್ತೆ. ಇಂಡಿಯನ್ ಸಿಟಿಸನ್ ಕರ್ನಾಟಕ ಅಂತ ಸೆಲೆಕ್ಟ್ ಮಾಡ್ಕೊಂಡ ನಂತರ ಆಧಾರ್ ಅಥೆಂಟಿಕೇಷನ್ನ ನೀವು ಮಾಡಬೇಕಾಗುತ್ತೆ. ಸೊ ಇಲ್ಲಿ ನಿಮ್ಮ ಆಧಾರ್ ಅಥೆಂಟಿಕೇಷನ್ ಅಂತ ಕ್ಲಿಕ್ ಮಾಡಿದ ನಂತರ ನಿಮ್ಮ ಆಧಾರ್ ನಂಬರ್ನ ಎಂಟ್ರಿ ಮಾಡಿ, ನಂತರ ಟಿಕ್ ಬಾಕ್ಸ್ನ ಕ್ಲಿಕ್ ಮಾಡಿಕೊಂಡು OTP ಮೇಲೆ ಕ್ಲಿಕ್ ಮಾಡಿ, ಸ್ವಲ್ಪ ಸ್ಕ್ರೋಲ್ ಮಾಡಿ ಗೆಟ್ OTPನ ಕ್ಲಿಕ್ ಮಾಡ್ಕೊಳ್ಳಿ. ಸೊ OTP generate ಆಗ್ತೈತೆ. ಸೊ OTP send ಆಗಿದೆ. ಸೊ ಸೆಂಡ್ ಆಗಿರುವಂಥ OTPನ ಇಲ್ಲಿ ಎಂಟ್ರಿ ಮಾಡ್ಕೊಳ್ಳಿ. ಎಂಟ್ರಿ ಮಾಡ್ಕೊಂಡ ನಂತರ ಸಲ್ಲಿಸು ಸಬ್ಮಿಟ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಿದ ನಂತರ ಕ್ಲಿಕ್ here to return ಅಂತ ಸೆಲೆಕ್ಟ್ ಮಾಡಿಕೊಂಡು ಫೆಚ್ ಡೀಟೇಲ್ಸ್ ಸೆಲೆಕ್ಟ್ ಮಾಡಿಕೊಂಡು ಓಕೆ ಕೊಟ್ಟು ನಿಮ್ಮ ಫೋನ್ ನಂಬರ್ನೇ ಎಂಟ್ರಿ ಮಾಡಿ. ಇಲ್ಲಿ ಯಾವುದಾದ್ರೂ ಫೋನ್ ನಂಬರ್ ಕೊಡ್ಬೋದು, ರಿಜಿಸ್ಟರ್ ಆಗಲಿ ಆಗದೇ ಇರಲಿ, ಯಾವ್ದು ಕೊಟ್ರೂ ತೊಂದರೆ ಇಲ್ಲ, ನಡೆಯುತ್ತೆ. ಸೊ ನಂಬರ್ನ ಕೊಟ್ಟು ಆ ನಂಬರ್ಗೆ ಒಂದು OTP ಹೋಗುತ್ತೆ. ಆ OTPನ ಎಂಟ್ರಿ ಮಾಡ್ಕೊಳ್ಳಿ. ಇನ್ ಕೇಸ್ ಹೋಗಲಿಲ್ಲ ಅಂದರೆ ರೀಸೆಂಡ್ ಆಪ್ಷನ್ನ ಕೊಟ್ಟು ವ್ಯಾಲಿಡೇಷನ್ನ ಕೊಡಿ, ಎಂಟ್ರಿ ಮಾಡಿ OTPನ, ವೆರಿಫೈಡ್ ಅಂತ ಬರುತ್ತೆ. ನಂತರ ಇಲ್ಲಿ ಎಷ್ಟನೇ ಕ್ಲಾಸು ಅಂತ ಕೊಡಿ. Primary school, high school, PUC, degree ಎಲ್ಲ ಕೇಳುತ್ತೆ. ಸೊ ನಾನಿವಾಗ ಪ್ರೈಮರಿ ಇವ್ರದ್ದು ಸೆಕೆಂಡ್ ಕ್ಲಾಸು. ಸೊ ಅದರಿಂದ ನಾನು ಪ್ರೈಮರಿ ಸೆಲೆಕ್ಟ್ ಮಾಡಿಕೊಂಡು ಸೆಕೆಂಡ್ ಕ್ಲಾಸ್ನ ಸೆಲೆಕ್ಟ್ ಮಾಡಿಕೊಂಡು ನಂತರ ಕೆಳಗಡೆ ಬರ್ತೀನಿ. ಸೊ ಇಲ್ಲಿ SC ST others ಅಂತ ಇರುತ್ತೆ. ಸೊ SC ST ಆಗಿದ್ದರೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ಅದರ್ ಕ್ಯಾಸ್ಟ್ ಆದರೆ ಏನು ತೊಂದರೆ ಇಲ್ಲ. ಮತ್ತು ಇಲ್ಲಿ ಮೇಯ್ನ್ ಏನಪ್ಪ ಅಂತ ಅಂದರೆ ಸ್ಯಾಟ್ಸ್ ID compulsory ಬೇಕೇ ಬೇಕು. ಸ್ಯಾಟ್ಸ್ ID ಇದ್ರೇ ಮಾತ್ರ ಇಲ್ಲಿ ಬಸ್ ಪಾಸ್ಗೆ ಅರ್ಜಿ ಹಾಕಕ್ಕೆ ಬರುತ್ತೆ. ಸೊ ನಾನಿವಾಗ ಈ ಸ್ಟೂಡೆಂಟು ಸ್ಯಾಟ್ಸ್ IDನ ಎಂಟ್ರಿ ಮಾಡ್ಕೊತೀನಿ. ಸ್ಯಾಟ್ಸ್ ID entry ಮಾಡಿದ ನಂತರ ನಿಮಗೆ ಡೀಟೇಲ್ಸ್ ಆಟೋಮೆಟಿಕ್ಕಾಗಿ ಎಲ್ಲ ಫೆಚ್ ಆಗುತ್ತೆ. ಯಾವ ಸ್ಕೂಲು, ಎಷ್ಟನೇ ಕ್ಲಾಸು, ಬಸ್ ಪಾಸ್ ಚಾರ್ಜಸ್ ಎಷ್ಟು, ಎಲ್ಲಿ ತನಕ ವ್ಯಾಲಿಡಿಟಿ ಎಲ್ಲ ಕೊಡುತ್ತೆ.
ತೋರಿಸುತ್ತೆ, ಅದು ಆಟೋಮೆಟಿಕ್ ಫೆಚ್ ಆಗುತ್ತೆ. ಸೊ ನಿಯರೆಸ್ಟ್ ಬೋರ್ಡಿಂಗ್ ಪಾಯಿಂಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಿಮ್ಮ ಊರು ಎಲ್ಲಿಂದ ಬಸ್ ಹತ್ತುತ್ತೀರಾ ಅಲ್ಲಿ, ಮತ್ತು ಡ್ರಾಪ್ ಪಾಯಿಂಟು ಎಲ್ಲಿ, ಎಲ್ಲಿಂದ ಬಸ್ ಹತ್ತುತ್ತೀರಾ, ಪಿಕಪ್ ಎಲ್ಲಿ ಮತ್ತು ಡ್ರಾಪ್ ಎಲ್ಲಿ ಅಂತ. ಸೊ ಡ್ರಾಪ್ನ ಸೆಲೆಕ್ಟ್ ಮಾಡಿಕೊಂಡು ನಂತರ ವಯ ಮಾರ್ಗ ಬದಲಾವಣೆ ಸ್ಥಳ ಅಥವಾ ರೂಟ್ ಎಕ್ಸ್ಚೇಂಜ್ ಎಲ್ಲಿ, ಇನ್ ಕೇಸ್ ಎರಡು ಬಸ್ ಹತ್ತ ಮೀನ್ಸ್ ಒಂದು ಬಸ್ ಹತ್ತಿ ಒಂದು ಬಸ್ ಇಳಿಬೇಕು ಅನ್ನೋ ಆಪ್ಷನ್ ಇದ್ದರೆ ಸೊ ಅಲ್ಲಿ ಮಾರ್ಗ ಬದಲಾವಣೆ ಸ್ಥಳ ಕೊಡಬೇಕಾಗತ್ತೆ. ಸೊ ಆ್ಯಕ್ಚುಲಾಗಿ ಕೆಲವು ಟೈಮ್ ಎರಡು ಬರುತ್ತೆ, ಕೆಲವು ಟೈಮ್ ಒಂದು ಬರುತ್ತೆ. ಸೊ ನೀವು ಫಸ್ಟಲ್ಲೇ ಮೇಯ್ನ್ ಯಾವ್ದು ಮಾರ್ಗ ಬದಲಾವಣೆ ಸ್ಥಳ ಅಂತಿರುತ್ತೆ ಅದನ್ನು ಇಲ್ಲಿ ಎಂಟ್ರಿ ಮಾಡ್ಕೊಳ್ಳಿ. ನೀವು ಅಪ್ಲಿಕೇಶನ್ ಫಿಲ್ ಮಾಡಬೇಕಾದ್ರೆ ಏನು ಫಿಲಪ್ ಮಾಡಿರ್ತೀರ ಅದನ್ನು ಇಲ್ಲಿ ಕೊಟ್ಕೊಳ್ಳಿ. ಸೊ ನೀವು ಇಲ್ಲಿ ಏನು ಎಂಟ್ರಿ ಮಾಡ್ತೀರಾ ಅದೇ ನಿಮ್ಮ ಬಸ್ ಪಾಸಲ್ಲೂ ಪ್ರಿಂಟ್ ಆಗುತ್ತೆ. ಸೊ ಎಂಟ್ರಿ ಮಾಡಬೇಕಾದ್ರೆ ಕರೆಕ್ಟಾಗಿ ಎಂಟ್ರಿ ಮಾಡ್ಕೊಳ್ಳಿ. ಸೊ ಎಂಟ್ರಿ ಮಾಡಿದ ನಂತರ ನಿಮ್ಮ ಬಸ್ ಪಾಸ್ ಕೌಂಟ್ರನ್ನ ಸೆಲೆಕ್ಟ್ ಮಾಡಬೇಕಾಗತ್ತೆ. ಡಿಸ್ಟಿಕ್ಕು, ಡಿಪೋ, ಯಾವ ಡಿಪೋ ಅಂತ, ಮತ್ತು ಯಾವ ಕೌಂಟ್ರು ಸೆಲೆಕ್ಟ್ ಮಾಡಿದ ನಂತರ ನಿಮ್ಮ ಕ್ಯಾಪ್ಚನ್ನ ಎಂಟ್ರಿ ಮಾಡಿ. ಎಲ್ಲ ಡೀಟೇಲ್ಸ್ ಸರಿ ಇದೆಯಾ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡಿದ ನಂತರ ಸಬ್ಮಿಟ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸಬ್ಮಿಟ್ ಕೊಟ್ಟ ನಂತರ ನಿಮ್ಗೆ ಈ ರೀತಿ ಓಪನ್ ಆಗುತ್ತೆ. ಸೊ ಎಲ್ಲ ಡೀಟೇಲ್ಸು ಸರಿ ಇದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಸರಿ ಇಲ್ಲ ಅಂತ ಅಂದರೆ ನಿಮಗೆ ಕೆಳಗಡೆ ಎಡಿಟ್ ಅನ್ನೋ ಆಪ್ಷನ್ ಇರುತ್ತೆ, ಅದನ್ನು ಕೊಟ್ಕೊಂಡು ಬ್ಯಾಕ್ ಬಂದು ನೀವು ಸರಿ ಮಾಡ್ಕೋಬೋದು ಮತ್ತೆ. ಸೊ ನೀಟಾಗಿ ನೋಡಿಕೊಂಡು ಅಟ್ಯಾಚ್ ಫೈಲ್ ಆಪ್ಷನ್ ಇದೆಯಲ್ಲ, ಅಟ್ಯಾಚ್ಮೆಂಟ್ಸು, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಿದ ನಂತರ ನೀವು ಕಾಪಿನ ಸ್ಕ್ಯಾನ್ ಮಾಡ್ಕೊಂಡು ಇಟ್ಕೋಬೇಕಾಗತ್ತೆ. ಏನಪ್ಪ ಅಂತಂದರೆ ಸ್ಕೂಲಿಂದ ಏನು ಅಪ್ಲಿಕೇಶನ್ ಬರ್ಕೊಬಂದಿರ್ತೀರ ಅದು, ಮತ್ತು ಫೀಸ್ ರಿಸಿಪ್ಟು, ಮತ್ತು ನಿಮ್ಮ ಆಧಾರ್ ಕಾರ್ಡು ಅಷ್ಟನ್ನು ಆಲ್ರೆಡಿ ಸ್ಕ್ಯಾನ್ ಮಾಡಿ ಇಟ್ಕೊಂಡು ಅದನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಎಲ್ಲನೂ ಒನ್ ಬೈ ಒನ್ ನೀಟಾಗಿ ನೋಡಿಕೊಂಡು ಅಪ್ಲೋಡ್ ಮಾಡ್ಕೊಳ್ಳಿ. ಅಪ್ಲೋಡ್ ಮಾಡ್ಕೊಂಡ ನಂತರ ಸೇವ್ ಅನಕ್ಷರಿನ ಕೊಟ್ಟು ಅಪ್ಲಿಕೇಶನ್ನ ಸೇವ್ ಮಾಡಿ. ಸೊ ನಂತರ ಇನ್ನೊಂದು ಸಲ ನೋಡಿಕೊಂಡು ಯಾವುದ್ಯಾವುದಕ್ಕೆ ಕರೆಕ್ಟಾಗಿ ಅಪ್ಲೋಡ್ ಮಾಡಿದ್ದೀರಾ ಅಂತ ನೋಡ್ಕೊಳ್ಳಿ. ನೋಡ್ಕೊಂಡ ನಂತರ ಸೊ ಎಲ್ಲನೂ ಅಲ್ಲೇ ಬ್ಲೂ ಟಿಕ್ಕಲ್ಲಿ ಬರುತ್ತಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ, ಅದೇ ತೋರಿಸುತ್ತೆ ನಿಮಗೆ ಎಲ್ಲ ಎಲ್ಲ ಕ್ಲಿಕ್ ಕರೆಕ್ಟಾಗಿದೆಯಾ ಅಂತ. ಸೊ ಸಬ್ಮಿಟ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿಕೊಂಡು ನಂತರ ನಿಮಗೆ ಈ ರೀತಿ PDF generate ಆಗುತ್ತೆ. ಸೊ ಆ PDFನ ನೀವು ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟ್ ತಗೊಂಡು ಅದ್ರ ಜೊತೆ ಡಾಕ್ಯುಮೆಂಟ್ಸ್ನ ಅಟ್ಯಾಚ್ ಮಾಡಿ ನಿಮ್ಮ ಬಸ್ ಡಿಪೋಗೆ ಹೋಗಿ ಕೊಟ್ಟರೆ ನಿಮಗೆ ಬಸ್ ಪಾಸ್ ಸಿಗುತ್ತೆ. ಸೊ ವಿಡಿಯೋ ಯೂಸ್ಫುಲ್ ಆಗಿದೆ ಅನ್ಕೋತೀನಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಟೆಕ್ ಸಂತು ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ರೀತಿ ಡೌಟ್ಸ್ ಇದ್ರೂ ಕಮೆಂಟ್ ಮೂಲಕ ತಿಳಿಸಿ, ನಾನು ಉತ್ತರ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.